ಕೊರೋನಾ ಮಿತಿ ಮೀರಿ ಹರಡುತ್ತಿರುವ ಹಿನ್ನೆಲೆ ಈ ಬಾರಿ ಮಡಿಕೇರಿ ದಸರಾವನ್ನ ಸರಳವಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಅಲ್ಲದೆ ಹಲವು ಷರತ್ತುಗಳನ್ನು ಕೂಡ ವಿಧಿಸಲಾಗಿದೆ. ಆದರೆ ಜನ ಬರದಿರೋದೇನೋ ಸರಿಯಾದರೆ ಸಾಂಪ್ರದಾಯಿಕ ದಸರಾವನ್ನಾದರೂ ಮಾಡಬೇಕಿತ್ತು ಅನ್ನೋ ಮಾತುಗಳು ಈಗ ಜನವಲಯಗಳಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಸಂಘಟನೆಗಳು ಜಿಲ್ಲಾಡಳಿತ ಮೊರೆ ಹೋಗೋದಕ್ಕೂ ಸಿದ್ಧತೆ ನಡೆಸಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಕೊರೋನಾ ಸೋಂಕು ವ್ಯಾಪಕವಾಗಿ ಹಬ್ಬುತ್ತಿರುವ ಹಿನ್ನೆಲೆ ಈ ಬಾರಿ ದಸರಾ ಉತ್ಸವವನ್ನು ಸರಳವಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ದಸರಾ ದಿನ ಸೆಕ್ಷನ್ 144 ಜಾರಿ ಮಾಡಿ ಜಿಲ್ಲಾಧಿಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ದಸರಾ ತಲತಲಾಂತರಗಳಿಂದ ನಡೆಸಿಕೊಂಡು ಬರುತ್ತಿರುವ ಸಂಪ್ರದಾಯಗಳನ್ನು ಕಡಿತಗೊಳಿಸಿರುವುದಕ್ಕೆ ಜನವಲಯದಲ್ಲಿ ಅಸಮಾಧಾನದ ಮಾತುಗಳು ಕೇಳಿಬರ್ತಿದೆ. ಕರಗ ಸಂಚಾರ ನಡೆಯದಿದ್ರೆ ದೈವಾಪರಾಧ ಆಗುತ್ತಾ? ಸಂಪ್ರದಾಯವನ್ನೇ ಮರೆತ್ರೆ ಕೆಡುಗಾಲ ಬರುತ್ತಾ? ದಸರಾ ಸಂಪ್ರದಾಯವನ್ನ ಸರಿಯಾಗಿ ಮಾಡದೆ ಹೋದ್ರೆ ಮಡಿಕೇರಿಗೆ ಮುಂದೆ ಮಹಾಕಂಟಕ ಕಾದಿದೆಯಾ ಅನ್ನೋ ಪ್ರಶ್ನೆ ಜನರಲ್ಲಿ ಉದ್ಭವವಾಗಿದೆ. ಇದಕ್ಕೆ ಕಾರಣವೂ ಇದೆ. ದಸರಾ ಉತ್ಸವ ಆರಂಭವಾಗಿದ್ದೇ ಮಡಿಕೇರಿಯ 4 ಶಕ್ತಿ ದೇವತೆಗಳ ಕರಗಗಳ ಮೆರವಣಿಗೆ ಮೂಲಕ. ಹಿಂದೊಮ್ಮೆ ಮಡಿಕೇರಿಗೆ ವಕ್ಕರಿಸಿದ್ದ ಸಾಂಕ್ರಾಮಿಕ ರೋಗವೊಂದನ್ನ ಹೋಗಲಾಡಿಸೋದಕ್ಕೆ ಹಿರಿಯರು ಈ ಕರಗ ಪ್ರದಕ್ಷಿಣೆಯನ್ನು ಆರಂಭಿಸಿದ್ರು ಅಂತ ಇತಿಹಾಸ ಹೇಳುತ್ತೆ. ಮತ್ತೊಂದು ಪಿಡುಗು ಬಂದಿದೆ ಅಂತ ಅದನ್ನೇ ಸರಳೀಕರಿಸೋದು ಸರಿಯಲ್ಲ ಅನ್ನೋ ಅಭಿಪ್ರಾಯ ಕೇಳಿಬರ್ತಿದೆ. ಹೆಚ್ಚಿನ ಲೈಟಿಂಗ್ ಅಳವಡಿಸೋದಕ್ಕೂ ಕೋಕ್. ಜಿಲ್ಲಾಡಳಿತದ ಮೊರೆ ಹೋಗಲು ಸಂಘಟನೆಗಳ ತೀರ್ಮಾನ. ಇನ್ನು ದೇವಾಲಯಗಳಿಗೆ ಹೆಚ್ಚಿನ ಲೈಟಿಂಗ್ ಅಳವಡಿಸುವಂತಿಲ್ಲ, ಹೆಚ್ಚಿನ ಸೌಂಡ್ ಕೂಡ ಬಳಸುವಂತಿಲ್ಲ ಎಂಬ ಷರತ್ತುಗಳನ್ನ ವಿಧಿಸಲಾಗಿದೆ. ಇದಕ್ಕೆ ಕೆಲ ಸಂಘಟನೆಗಳ ಪ್ರಮುಖರು ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದು, ದೇವಾಲಯವನ್ನ ಅಲಂಕರಿಸೋದ್ರಿಂದ ಕೊರೋನಾ ಹರಡುತ್ತಾ ಅಂತ ಕೇಳ್ತಿದ್ದಾರೆ. ಅಲ್ಲದೆ ಇದನ್ನ ಪ್ರಶ್ನಿಸಿ ಹೋರಾಟ ಮಾಡೋ ಎಚ್ಚರಿಕೆಯನ್ನು ಸೋಷಿಯಲ್ ಮೀಡಿಯಾ ಮೂಲಕ ನೀಡಿದ್ದಾರೆ. ಒಟ್ನಲ್ಲಿ ಕೊರೋನಾ ಸಂಕಷ್ಟದ ನೆಪದಲ್ಲಿ ಸಾಂಪ್ರದಾಯಿಕ ಆಚರಣೆಗಳಿಗೆ ಕಡಿವಾಣ ಹಾಕಲಾಗ್ತಿದೆಯಾ ಅನ್ನೋದು ಸಂಘಟನೆಗಳ ಪ್ರಶ್ನೆಯಾಗಿದೆ. ಜನ ಸೇರದಂತೆ ಕಠಿಣ ಕ್ರಮ ವಹಿಸಿ ಆಚರಣೆಗಳನ್ನು ಸರಳವಾಗಿ ಮಾಡಬಹುದಿತ್ತು ಅನ್ನೋದು ಜನರ ಅಭಿಪ್ರಾಯವಾಗಿದೆ. Bureau report, Channel 24 Karnataka.